ದೇಶದಾದ್ಯಂತ ಸಂಚಲನ ಮೂಡಿಸಿದ ಧರ್ಮಸ್ಥಳ ಭಾಗದ ಹೂತಿಟ್ಟ ಶವಗಳ ರಹಸ್ಯಗಳನ್ನು ಭೇದಿಸಲು ಎಸ್ಐಟಿ ಸಜ್ಜಾಗಿದೆ. ಇಂದಿನಿಂದ ಧರ್ಮಸ್ಥಳ ಭಾಗದ ಸುತ್ತ ತನಿಖೆ ನಡೆಸುವ ಸಿದ್ಧತೆಯಲ್ಲಿದೆ. ಇದಷ್ಟೇ ಅಲ್ಲದೆ ಎರಡು ಸಾವಿರದ ಹನ್ನೆರಡರವರೆಗೂ ಧರ್ಮಸ್ಥಳ ಉಜಿರೆಯಲ್ಲಿ ದಾಖಲಾಗಿರುವ ನಾನ್ನೂರ ಅರವತ್ನಾಲ್ಕಕ್ಕಿಂತ ಹೆಚ್ಚು ಕೊಲೆ, ಆತ್ಮಹತ್ಯೆ, ಅನಾಥ ಶವಗಳು, ಅಸಹಜ ಸಾವುಗಳ ಬಗ್ಗೆಯೂ ಕೂಡ ತನಿಖೆ ನಡೆಸುವಂತ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಅಚ್ಚರಿ ಮೂಡಿಸುವ ರೋಚಕ ಬೆಳವಣಿಗೆ ಆಗ್ತಾ ಇದೆ. ಶವಗಳನ್ನು ಹೂತಿದ್ದೇನೆಂದು ಎಂಟ್ರಿ ಕೊಟ್ಟದ್ದೇ ಕೊಟ್ಟಿದ್ದು, ಅಲ್ಲಿಂದ ಗತಕಾಲದ ರಹಸ್ಯಗಳೆಲ್ಲ ಮೇಲಕ್ಕೇರುವುದಕ್ಕೆ ಶುರುವಾಗಿದೆ. ಮೂವತ್ತೊಂಬತ್ತು ವರ್ಷದ ನಂತರ ಪದ್ಮಲತಾ ಪ್ರಕರಣದ ಕಿಡಿಯೆದ್ದಿತ್ತು. ಅನನ್ಯ ಭಟ್ ನಾಪತ್ತೆ ಕೇಸ್ ಕೂಡ ಸದ್ದು ಮಾಡಿತ್ತು. ಇದೀಗ ನಾನ್ನೂರ ಅರವತ್ನಾಲ್ಕು ಕೊಲೆಗಳ ಕ್ರೈಮ್ ಹಿಸ್ಟ್ರಿ ಬಿಚ್ಚಿಕೊಳ್ಳೋದಕ್ಕೆ ಶುರುವಾಗಿದೆ. ತಲೆಬುರುಡೆಗಳ ಹಿಂದಿರುವ ಎಸ್ಐಟಿ ದಶಕಗಳ ಹಿಂದೆ ಬಿದ್ದಿರುವ ಶವಗಳ ಇತಿಹಾಸವನ್ನು ಕೆದಕುತ್ತಾ ಅನ್ನುವಂತಹ ಕುತೂಹಲ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಧರ್ಮ ರಹಸ್ಯವನ್ನು ಭೇದಿಸಲು ಎಸ್ಐಟಿ ರೆಡಿಯಾಗಿ ನಿಂತಿದೆ. ನಾನ್ನೂರ ಅರವತ್ನಾಲ್ಕು ಕೇಸುಗಳ ರಹಸ್ಯ ಎಸ್ಐಟಿ ಭೇದಿಸುತ್ತಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ನಿಗೂಢ ಪ್ರಕರಣಗಳ ಕಿಚ್ಚು ದಗದಗಿಸೋಕೆ ಪ್ರಾರಂಭವಾಗಿದೆ. ಹತ್ತು ವರ್ಷಗಳಲ್ಲಿ ಯಾರೆಲ್ಲ ನಾಪತ್ತೆ ಆಗಿದ್ದಾರೆ, ಯಾರೆಲ್ಲ ನಿಗೂಢವಾಗಿ ಸಾವನ್ನಪ್ಪಿದ್ರು ಎನ್ನುವುದು ಪೊಲೀಸ್ ದಾಖಲೆಯಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಹೀಗಾಗಿ ಇನ್ನೂ ಭೇದಿಸಲಾಗದ ಪ್ರಕರಣಕ್ಕೆ ಮರುಜೀವ ನೀಡುತ್ತಾ ಅನ್ನುವಂತಹ ಕುತೂಹಲ ಕಾಯ್ತಾ ಇದೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿಮೂರರವರೆಗೆ ಅನಾಮಿಕ ಸಾವು ಪ್ರಕರಣಗಳು ರಿಜಿಸ್ಟರ್ ಆಗಿರಬಹುದು. ಇದರಲ್ಲಿ ಆತ್ಮಹತ್ಯೆ, ಆಕಸ್ಮಿಕ ಹಾಗೂ ಹಲವು ಸಾವುಗಳ ದಾಖಲೆಗಳು ಕೂಡ ಇರಬಹುದು. ಪೊಲೀಸ್ ದಾಖಲೆಗಳೆಲ್ಲ ಯು ಡಿ ಆರ್ ಎಂದು ದಾಖಲಿಸಿದ್ದು, ಹಳೆ ಫೈಲ್ಗಳು ಮರುಜೀವ ಪಡೆಯುತ್ತಾ ಎನ್ನುವುದೇ ಜನಗಳು ಕಣ್ಣರಳಿಸಿ ಕಾಯುವಂತ ವಿಚಾರಗಳು. ದೇಶದಾದ್ಯಂತ ಸಂಚಲನ ಮೂಡಿಸಿದ ಧರ್ಮಸ್ಥಳದ ಪ್ರಕರಣದ ಎಲ್ಲ ಬೆಳವಣಿಗೆಗಳ ನಡುವೆ ರಾಜಕೀಯ ಕದನಗಳು ಕೂಡ ನಡೀತಾ ಇದೆ. ಕಾಂಗ್ರೆಸ್, ಬಿಜೆಪಿ ನಾಯಕರು ಬೇಚಾನ್ ಕಿತ್ತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಖಾಡಕ್ಕಿಳಿಯಲು ಎಸ್ಐಟಿ ಸಜ್ಜಾಗಿದ್ದು, ನಿಗೂಢ ಪ್ರಕರಣಗಳ ಮೇಲೂ ಎಸ್ಐಟಿ ಬೆಳಕು ಚೆಲ್ಲಬಹುದಾ ಎಂಬುದು ಈಗ ಸದ್ಯಕ್ಕೆ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇದರ ಮಧ್ಯೆ ಭಯದ ವಾತಾವರಣವಿದ್ದಾಗ ಹೋರಾಟ ಮಾಡಿದ ಹಿರಿಯ ನಾಯಕರು ಪ್ರಾರಂಭದಲ್ಲಿ ನಿಂತಹ ಕೆಲವೇ ಕೆಲವು ಯೂಟ್ಯೂಬರ್ಸ್ಗಳಿಗೂ ಕೂಡ ರಕ್ಷಣೆ ಬೇಕಾಗಿದೆ. ಹಾಗೂ ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ಹೋರಾಟಗಳಿಗೆ ಕೈ ಜೋಡಿಸಿ ಹಲವು ಡಿಫಾಮೇಶನ್ ಕೇಸ್ಗಳಿಗೂ ನ್ಯಾಯ ಸಿಗಬೇಕು. ಯೂಟ್ಯೂಬರಿಗೆ ಜೀವ ಬೆದರಿಕೆ ಬರ್ತಾ ಇದೆ. ಒಂದು ವೇಳೆ ರುಂಡ ಸಿಕ್ಕಿ ಏನಾದ್ರೂ ತೊಂದರೆಗಳಾಗಿ ಬಂದ್ರೆ ನಿಮ್ಮ ರುಂಡವನ್ನು ಕೆಳಗೆ ಹಾಕುವುದಾಗಿ ಭಯಾನಕ ವಾತಾವರಣ ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ. ನ್ಯಾಯಕ್ಕಾಗಿ ಇದರ ಮಧ್ಯೆ ಹೊರನಾಡು ಸಂಸ್ಥೆ ಮೈಸೂರಿನಿಂದ ಮಹಿಳಾ ಆಯೋಗದ ಅಧ್ಯಕ್ಷರನ್ನು ಭೇಟಿಯಾಗಿ ಈ ತನಿಖಾ ತಂಡ ರಚನೆಗೆ ಕೂಡ ಸಾಕಷ್ಟು ಒತ್ತಡ ಹಾಕಿದ್ದು, ಅವರು ಮುಖ್ಯಮಂತ್ರಿಗಳಿಗೂ ಕೂಡ ಒತ್ತಡ ಸೂಚಿಸಿ ಬರೆದಂತ ಪತ್ರದಲ್ಲಿ ಈ ರೀತಿಯ ವಿಚಾರಗಳು ಉಲ್ಲೇಖವಾಗಿತ್ತು.
ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದ ಸುತ್ತಮುತ್ತ ನಡೆದಿದೆ ಎನ್ನಲಾದ ಹಲವು ಅತ್ಯಾಚಾರ ಹಾಗೂ ಹತ್ಯೆಗಳ ತನಿಖೆಗೆ ಕರ್ನಾಟಕ ಘನ ಸರ್ಕಾರ ವಿಶೇಷ ತನಿಖಾ ದಳವನ್ನು ರಚಿಸಿರುವುದನ್ನು ಸ್ವಾಗತಾರ್ಹವಾಗಿ ಸ್ವೀಕರಿಸುತ್ತಾ ಜನಸಾಮಾನ್ಯರ ನ್ಯಾಯಪರ ಧ್ವನಿಗೆ ಸ್ಪಂದಿಸಿರುವುದಕ್ಕೆ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೇವೆ. ಅದೇ ರೀತಿ ವಿಶೇಷ ತನಿಖಾ ದಳದಲ್ಲಿ ಪ್ರಕರಣಗಳ ಇತಿಹಾಸವು ನಿರೀಕ್ಷಿಸುವಂತೆ ಎಲ್ಲ ಪರಿಣಿತರ ಇರುವಿಕೆಯನ್ನು ನೋಡಿಕೊಳ್ಳುತ್ತೀರಾ ಎಂಬ ಭರವಸೆ ಹಾಗೂ ತನಿಖೆಯು ದಕ್ಷ, ಪ್ರಾಮಾಣಿಕ, ನಿಷ್ಪಕ್ಷಪಾತ ಹಾಗೂ ಪಾರದರ್ಶಕವಾಗಿ ನಡೆಯಲಿದೆ ಎಂದು ಆಶಿಸುತ್ತೇವೆ. ಇದೇ ರೀತಿ ಬಹಳ ಮುಖ್ಯವಾಗಿ ಈ ಎಲ್ಲ ಪ್ರಕ್ರಿಯೆಯು ಸೌಜನ್ಯಾಳ ಅಪಹರಣ, ಅತ್ಯಾಚಾರ ಹಾಗೂ ಹತ್ಯೆಯ ಆರೋಪಿಗಳ ಪತ್ತೆಗಾಗಿ ನಡೆದು ಜನಾಗ್ರಹ ಹಾಗೂ ಜನಾಂದೋಲನದ ನೇರವಾದ ಕೊಡುಗೆ ಎಂದು ಒಡನಾಡಿ ನಂಬಿದೆ. ಆದರೆ ಸೌಜನ್ಯಾಳ ಪ್ರಕರಣದಲ್ಲಿ ಮಾನ್ಯ ಸಿಬಿಐ ಸ್ಪೆಷಲ್ ಕೋರ್ಟ್ ನೀಡಿರುವ ತೀರ್ಪಿನಲ್ಲಿ ಪೊಲೀಸರು ನ್ಯಾಯಾಲಯಕ್ಕೆ ಒಪ್ಪಿಸಿದ ಆರೋಪಿ ಸಂತೋಷ್ ರಾವ್ ಯಾವುದೇ ರೀತಿಯಲ್ಲೂ ಅಪರಾಧಕ್ಕೆ ಸ್ಪಂದಿಸಿದ ವ್ಯಕ್ತಿ ಅಲ್ಲ. ಯಾರನ್ನೋ ರಕ್ಷಿಸುವ ನಿಟ್ಟಿನಲ್ಲಿ ಆತನನ್ನು ಪ್ರಕರಣದಲ್ಲಿ ಸಿಲುಕಿಸಲಾಗಿದೆ. ತನಿಖೆ ನಡೆಸಿರುವ ಎಲ್ಲ ಅಧಿಕಾರಿಗಳು, ವೈದ್ಯರುಗಳು ಮತ್ತಿತರರು ಗುರುತರ ತಪ್ಪೆಸಗಿರುವುದು ಕಂಡುಬಂದಿರುತ್ತದೆ. ಹಾಗಾಗಿ ಅವರೆಲ್ಲರನ್ನೂ ತನಿಖೆಗೆ ಒಳಪಡಿಸಬೇಕೆಂದು ಎರಡು ಸಾವಿರದ ಇಪ್ಪತ್ತ್ ಮೂರರ ಜೂನ್ ಹದಿನಾರರಂದು ಆದೇಶಿಸಿತ್ತು. ಆದಾಗ್ಯೂ ಸರ್ಕಾರ ಇದುವರೆಗೂ ಅಕ್ವಿಟಲ್ ಕಮಿಟಿ ರಚನೆಗೆ ಚಾಲನೆ ನೀಡದೆ ವಿಳಂಬವೆಸಗಿರುವುದು ದುರದೃಷ್ಟಕರ ಹಾಗೂ ಇದರ ಮೂಲಕ ನ್ಯಾಯಾಲಯವೊಂದರ ಆದೇಶವನ್ನು ತಿರಸ್ಕಾರ ಮಾಡಿದಂತಾಗಿದೆ. ನ್ಯಾಯಯುತ ಹಕ್ಕೊತ್ತಾಯಗಳು ಮುಂದುವರಿಯುವುದರಿಂದ ರಾಜ್ಯದಲ್ಲಿ ನಾಗರಿಕರು, ಸಂಘ ಸಂಸ್ಥೆಗಳು ಆತಂಕಗೊಂಡಿದ್ದಾರೆ ಹಾಗೂ ಒಂದು ರೀತಿಯ ಅಶಾಂತಿ ಹಾಗೂ ಅನುಮಾನಗಳು ಕೂಡ ಮನೆ ಮಾಡಿವೆ. ಈಗಾಗಲೇ ಪ್ರಕರಣದಲ್ಲಿ ಎರ್ರಿಂಗ್ ಆಫೀಷಿಯಲ್ಸ್ ತಪ್ಪಿತಸ್ಥ ಅಧಿಕಾರಿಗಳ ಪಟ್ಟಿಯಲ್ಲಿ ವೈದ್ಯಾಧಿಕಾರಿಗಳಾಗಿದ್ದಂತಹ ತಪ್ಪಿತಸ್ಥ ಆದಂರವರು ನಿಧನರಾಗಿದ್ದು, ಮಹತ್ತರ ವಿಚಾರಗಳು ಹಾಗೂ ಸತ್ಯಗಳು ಅವರೊಂದಿಗೆ ಮರೆಯಾಗಿವೆ. ಮತ್ತೊಬ್ಬ ತಪ್ಪಿತಸ್ಥ ಪೊಲೀಸ್ ಅಧಿಕಾರಿ ಹಾಗೂ ಪ್ರಕರಣಗಳ ತನಿಖಾಧಿಕಾರಿ ಯೋಗೀಶ್ ನ್ಯಾಯಾಲಯದ ಆದೇಶದ ಹೊರತಾಗಿಯೂ ಸರ್ಕಾರದ ಸಕಲ ಸವಲತ್ತುಗಳ ಜೊತೆಗೆ ಬಡ್ತಿಯನ್ನು ಹೊಂದಿ ಸರ್ಕಾರ ಸಂಬಳದಲ್ಲಿ ಬದುಕುತ್ತಿರುವುದು ಗಮನಾರ್ಹ. ಅದೇ ರೀತಿ ಡಾಕ್ಟರ್ ರಶ್ಮಿ ಅವರು ಕೂಡ ತನಿಖೆಯನ್ನು ಎದುರಿಸದೆ ಮುಂದುವರಿಯುತ್ತಿರುವುದು ನಮ್ಮೆಲ್ಲರ ಆತಂಕಕ್ಕೆ ಕಾರಣವಾಗಿದೆ. ಆದುದರಿಂದ ಸೌಜನ್ಯ ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ತರಲು ಹಾಗೂ ರಾಜ್ಯದಲ್ಲಿ ನೆಲೆಸಿರುವ ಅನುಮಾನ, ಆತಂಕ ಹಾಗೂ ಅಶಾಂತಿಯನ್ನ ತೊಡೆದುಹಾಕಲು ತಾವು ದಯಮಾಡಿ ನ್ಯಾಯಾಲಯದ ಆದೇಶದನ್ವಯ ಸಮರ್ಥ ಅಕ್ವಿಟಲ್ ಕಮಿಟಿಯನ್ನು ರಚಿಸಿ ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆಗೆ ಒಳಪಡಿಸುವುದರ ಮೂಲಕ ಪ್ರಕ್ರಿಯೆಗೆ ಚಾಲನೆ ನೀಡಬೇಕೆಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ ಎಂಬುದಾಗಿ ನಮ್ಮ ಮಾನ್ಯ ಒಡನಾಡಿ ಸಂಸ್ಥೆಯು ಮುಖ್ಯಮಂತ್ರಿಗಳಲ್ಲಿ ತಮ್ಮ ಮನವಿಯನ್ನು ಸಲ್ಲಿಸಿದೆ.